Audio Jungle.
ಬೆಳಗು ಮುಂಜಾನೆ 4 ಗಂಟೆಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಕ್ತಾಯದ ಹಂತದೊಳಗಿದ್ದಾಗ ಒಂದು ಅಹಿತಕರ ಘಟನೆಯಾಗಿ ಇವತ್ತು ಒಬ್ಬ ಒಳ್ಳೆಯ ದೇಹ ದಾರ್ಢ್ಯವನ್ನು ಹೊಂದಿದಂಥ ಕಾರ್ಮಿಕರು ಏನು ತೀರ್ಕೊಂಡಿದ್ದಾರೆ. ಇದು ಅವ್ರ ಕುಟುಂಬಕ್ಕಷ್ಟೇ ಹಾನಿಯಲ್ಲ, ಕಂಪನಿಗೂ ದೊಡ್ಡ ಹಾನಿ. ಒಬ್ಬ ಸದೃಢ ಮನುಷ್ಯ, ಕೆಲಸ ಮಾಡುವಂಥ ಮನುಷ್ಯ ಇವತ್ತು ಅಗಲಿ ಖಾಯಮಾಗಿ ಪರ್ಮನೆಂಟ್ ಆಗಿ ಅಗಲಿ ಹೋದ್ರಂದ್ರೆ ಅದು ನಮ್ಮ ಕಂಪನಿಗೂ ದೊಡ್ಡ ಹಾನಿ. ಆಗಬಾರ್ದಂಥ ಘಟನೆ ಆಗಿ ಹೋಗಿದೆ. ಇವತ್ತು ಆ ಕುಟುಂಬಕ್ಕೆ ಏನು ಒಂದು ದುಃಖ ಆಗಿದೆ, ಆ ದುಃಖವನ್ನು ಭರಿಸುವಂಥ ಶಕ್ತಿ ಪರಮಾತ್ಮ ಅವ್ರಿಗೆ ನೀಡಲಿ ಅಂತ ತಿಳ್ಕೊಂಡು ನಾನು ಹಾರೈಸಿ, ಅದರ ಜೊತೆಗೆ ಅವರ ಮಗನಿಗೆ ಉದ್ಯೋಗದ ಆದೇಶನ ಕೊಟ್ಬಿಟ್ಟಿದ್ವಿ. ಅದನ್ನು 32,92,000 ರೂಪಾಯಿದ್ದು ಚೆಕ್ಕು ಕೊಟ್ಟಿದ್ದೀವಿ. ಇದೆಲ್ಲನ ಎಕ್ಸ್ಗ್ರೇಷಿಯಾ ಅಂತ ತಿಳ್ಕೊಂಡು ಕಂಪ್ನಿಯಿಂದ 5 ಲಕ್ಷ ರೂಪಾಯಿ ಕೊಡುವಂಥದ್ದನ್ನು ಸಹಿತ ನಾನು ಒಬ್ಬ ಈ ಕಂಪನಿ ಚೇರ್ಮನ್ ಆಗಿ ಡಿಕ್ಲೇರ್ ಮಾಡಿದ್ದೀನಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇವತ್ತು ಅವರ ಮೌನೀಶ್ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಆ ಏನೊಂದು ಹಾನಿಯಾಗಿದೆ, ಆ ಹಾನಿ ಶಕ್ತಿ ಅನ್ನು ತುಂಬಿ ಇದನ್ನು ನಡೆಯುವಂಥ ಶಕ್ತಿ ದೇವರ ಕುಟುಂಬಕ್ಕೆ ಕರುಣಿಸಲಿ ಅಂತ ತಿಳ್ಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. 85ರ ಒಂದು ಚೆಕ್ಕು, ಇದು 1,52,917 ಒಂದು ಚೆಕ್, ಮೂರು ಚೆಕ್ಕು, 33 ಲಕ್ಷ 32,92,000 ಎಲ್ಲ ಕೂಡಿ. ಇನ್ನು 5 ಲಕ್ಷ ಅಳಿಬೇಡ, ಅಳಿಬೇಡ. ಇನ್ನು 5 ಲಕ್ಷದ್ದು ಮಾತು ಕೊಟ್ಟಿದ್ದೀವಿ. ಇವತ್ತು ಕೊಡಾಕ್ ಬರ್ತೀವಿ ಸರ್, ಇವತ್ತು ಕೊಡ್ತೀವಿ. ಕೊಡ್ಲಿಕ್ಕಂದ್ರೆ ಒಂದು ನಾಲ್ಕೈದು ದಿವಸದೊಳಗೆ ನಾನು ಯಾರ ಜೋಡಿ ಮಾತಾಡ್ಬೇಕು ಮಾತಾಡ್ಕೊಂಡು ಅದು ಒಂದು 5 ಲಕ್ಷ ಕೊಡಿಸ್ತೀನಿ. ಒಂದು ಒಳ್ಳೆ ಬೋರ್ಡ್ ನಾ ಕೊಟ್ಟ ಬಳ್ಕೊಂಡು ಬೋರ್ಡ್ ಅಪ್ರೂವಲ್ ಮಾಡ್ಲಿಕ್ಕಂದ್ರೆ ಒಳ್ಳೆ ಕಂಪನಿಗೆ 5 ಲಕ್ಷ ನಾ ಜಮಾ ಮಾಡ್ತೀನಿ. ಮುಗೀತಲ್ಲ, ಸಮಾಧಾನ ಆಗ್ತದೆ. ಎಲ್ಲರೂ ಕೂಡಿ ಚೆಕ್ ಇದಾವ, ಎಲ್ಲರೂ ಕೂಡಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.